ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ veeruprasad. ಇವತ್ತು ನಮ್ಮಲ್ಲಿ birdboarding ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ, ಸರಿನಾ? ಸೊ ಇದು ಬರ್ಡ್ ಬೋರ್ಡಿಂಗಿಗೆ ಒಂದು ಅಫಿಷಿಯಲ್ ವೀಡಿಯೋ ಅಂತ ಅಂದ್ಕೊಳ್ಳಿ. ಇನ್ಮೇಲೆ ಎಲ್ಲ ರೀತಿಯಾದ ಬರ್ಡ್ಸ್ ಬೋರ್ಡಿಂಗ್ ಮಾಡ್ಕೊತೀವಿ. ಆ್ಯಂಡ್ ಅದು ಬಂದು ಬರೀ ಸ್ಲಾಟ್ಸ್ ಅವೈಲೇಬಲ್ ಇದ್ದರೆ ಮಾತ್ರ, ಓಕೆನಾ? ಸೊ ಯಾವ ರೀತಿ ವರ್ಕ್ ಆಗುತ್ತೆ ಹೇಗೆ ಅಂತೆಲ್ಲ ಪ್ರತಿಯೊಂದು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ ತೋರಿಸ್ತೀನಿ ಪ್ರತಿಯೊಂದು ಕೂಡ ನಿಮಗೆ. ಸೊ ಮೊದಲಿಗೆ ನೀವು ನೋಡ್ತಾ ಇದ್ದೀರಾ ನಮ್ಮಲ್ಲಿ ಇರುವಂಥ ಬರ್ಡ್ಸು. ಇದು ಕಂಪ್ಲೀಟ್ ಆಗಿ ನಾವು ಪ್ಲೇ ಏರಿಯಾ ಅಂತ ಕರಿತೀವಿ. ಇದು ಕಂಪ್ಲೀಟ್ ಆಗಿ ನಾವು ಪ್ಲೇ ಏರಿಯಾ ಅಂತ ಕರಿತೀವಿ, ಓಕೆನಾ? ಈ ಪ್ಲೇ ಏರಿಯಾದಲ್ಲಿ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಕಂಪ್ಲೀಟ್ ನಾವು ನೇಚರ್ ಕಾನ್ಸೆಪ್ಟ್ನಲ್ಲೇ ನಾವು ಇಟ್ಕೊಂಡಿದ್ದೀವಿ. ಅಂದರೆ ಪೂರ್ತಿ ಓಪನ್ ಸ್ಪೇಸಲ್ಲೇ ನಾವು ಇಟ್ಟಿದ್ದೀವಿ. ಯಾವುದೇ ರೀತಿ ನಾವು ಇದನ್ನು ಕವರ್ ಮಾಡೋದಾಗಲಿ ಮತ್ತೊಂದಾಗಲಿ ನಾವು ಮಾಡಿಲ್ಲ. ನೋಡ್ತಾ ಇರ್ಬೋದು, ತುಂಬ ದೊಡ್ಡ ಸ್ಪೇಸ್ ಇದು, ಓಕೆ. ಆ್ಯಂಡ್ ಟ್ರೀ ಕಾನ್ಸೆಪ್ಟ್ನಲ್ಲಿ ಒಂದು ಇಟ್ಟಿದ್ದೀವಿ. ಆ್ಯಂಡ್ ಜೊತೆಯಲ್ಲಿ ನಮಗೆ ಇಲ್ಲಿ ಸ್ವಿಂಗ್ ಇಟ್ಟಿದ್ದೀವಿ. ಸ್ವಿಂಗಲ್ಲೂ ಕೂಡ ಬರ್ಡ್ಸ್ ಕೂತ್ಕೊಂಡು ಎಂಜಾಯ್ ಮಾಡುತ್ತೆ ಆ್ಯಂಡ್ ಆ್ಯಕ್ಟಿವಿಟಿ ಕೂಡ ಆಗುತ್ತೆ ಅದಕ್ಕೆ. ಆ್ಯಂಡ್ ಎಲ್ಲ ಕಡೆ ನಾವು ರೋಪ್ಸ್ ಕಟ್ಟಿದ್ದೀವಿ. ಏನಕ್ಕೆ ಅಂದರೆ ಅದೆಲ್ಲನೂ ಒಂದು ಆ್ಯಕ್ಟಿವಿಟಿ ಆಗೋದಕ್ಕೋಸ್ಕರ ನಾವು ಕಟ್ಟಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸ್ವಲ್ಪ ರೋಪ್ಸ್ ಇದೆ, ಇದು ಕೂಡ ಆ್ಯಕ್ಟಿವಿಟೀಸ್ಗೋಸ್ಕರ ನಾವು ಕಟ್ಟಿದ್ದೀವಿ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಕಂಪ್ಲೀಟ್ ಆಗಿದ್ದು ಟ್ರೀ ಕಾನ್ಸೆಪ್ಟು. ಇಲ್ಲಿ ಫುಲ್ ಬ್ಲ್ಯಾಕ್ ಕಾಣಿಸ್ತದೆ, ಆ ಕಡೆಯಿಂದ ತೋರಿಸ್ತೀನಿ ತಾಳಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಇದು ಕಂಪ್ಲೀಟ್ ಟ್ರೀ ಕಾನ್ಸೆಪ್ಟ್ ಇದು. ಇಲ್ಲೇನಪ್ಪ ಅಂತಂದರೆ ಬಿಸಿಲು ಬೀಳುತ್ತೆ, ಒಂದು ಸ್ವಲ್ಪ ನೆರಳು ಕೂಡ ಇರುತ್ತೆ. ಬರ್ಡ್ಸ್ ಎಲ್ಲ ಆರಾಮಾಗಿ ಚಿಲ್ ಮಾಡ್ಕೊಂಡಿರ್ಬೋದು. ಆ್ಯಂಡ್ ಇದು ನಮ್ಮ ಕಂಪ್ಲೀಟ್ ಒಂದು ಸ್ಪೇಸ್ ಇದು. ಇದು ಹೆಂಚಿದು. ಸೊ ಎಷ್ಟೇ ಬಿಸಿಲಿದ್ರು ನಿಮಗೆ ಅಷ್ಟು ಹೀಟ್ ಆಗೋದಿಲ್ಲ, ಓಕೆ. ಆ್ಯಂಡ್ ಅಲ್ಲಿ ಕೂಡ ಪಫ್ ಶೀಟ್ ಆಗಿರೋದು, ಸೊ ಹಾಗಾಗಿ ಅಲ್ಲೂ ಕೂಡ ಹೀಟ್ ಆಗೋದಿಲ್ಲ. ಸೊ ಇಷ್ಟು ಬಂದು ನಮ್ಮ ಸ್ಪೇಸ್. ಸೊ ಪ್ರತಿಯೊಂದು ಬರ್ಡ್ಗೂ ಅದರದ್ದಾದಂಥ ಆರಾಮಾಗಿ ಆ್ಯಕ್ಟಿವಿಟಿ ಇರುತ್ತೆ, ಪ್ಲೇ ಮಾಡೋದಕ್ಕೆ, ಆರಾಮಾಗಿ ಆಟ ಆಡೋದಕ್ಕೆ ಎಲ್ಲ ರೀತಿ ನೋಡಿ ಈ ರೀತಿಯಾದ ಆ್ಯಕ್ಟಿವಿಟೀಸ್ ಇರುತ್ತೆ. ಇವತ್ತು ಬಂದಿರುವಂಥ ಬರ್ಡ್ ಇದು ಬ್ಲೂ ಯೆಲ್ಲೋ ಸೈಡು. ಕಸ್ಟಮರ್ ಬಂದು ಬಿಟ್ಟೋದ್ರ ಬೆಳಗ್ಗೆ ಒಂದು 3 ಡೇಸ್ಗೆ ಅಂತೇಳಿ. ಸೊ ಈ ರೀತಿ ನಮಗೆ ಬರ್ಡ್ ಬೋರ್ಡಿಂಗಲ್ಲಿ ಬರ್ಡ್ಸ್ಗಳು ಬರ್ತಾ ಇರುತ್ತೆ. ಸೊ ಇವಾಗ ನಾನು ಒಳಗಡೆ ಅಂದರೆ birdboarding ರೂಮ್ ಒಳಗಡೆ ಯಾವ ರೀತಿ ನಾವು ಅದಕ್ಕೆ ಅನುಕೂಲನ ಮಾಡಿದ್ದೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಇದು ಬಂದು ಕಂಪ್ಲೀಟ್ birdboarding ರೂಮ್ ಇದು. ಇದು ಏನಂತ ಹೇಳಿದ್ರೆ ಕಂಪ್ಲೀಟ್ ನಾವು ಕ್ಲೋಸ್ ಮಾಡಿದ್ದೀವಿ ಎಲ್ಲ ಕಡೆ, because ಎಲ್ಲೂ ಯಾವ ಕಡೆಯಿಂದ ನಮಗೆ ಒಳಗಡೆ ಗಾಳಿ ಅಷ್ಟು ಕರೆಕ್ಟಾಗಿ ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ. ಆ್ಯಂಡ್ ಪ್ರತಿಯೊಂದು ವ್ಯವಸ್ಥೆ ಕೂಡ ಇಲ್ಲಿ ಇದೆ. ಸೊ ತೋರಿಸ್ತೀನಿ ಒಂದೊಂದೇ ಏನೇನು ನಾನು ವ್ಯವಸ್ಥೆ ಮಾಡಿದ್ದೀನಿ ಇಲ್ಲಿ ಅಂಥೇಳಿ. ಒಂದು, ನಾನು ಯಾವಾಗಲೂ ಲೈಟ ಹಾಕೇ ಇರ್ತೀವಿ ಈ ರೂಮ್ ಒಳಗಡೆ, ಈ ಟೆಂಪ್ರೇಚರ್ ಮೇಂಟೈನ್ ಮಾಡೋದಕ್ಕೆ. ಸೊ ಹಾಗಾಗಿ ಇಲ್ಲಿ ಹೊರಗಡೆ ಎಷ್ಟೇ ಕೋಲ್ಡ್ ಇದ್ರೂ ಕೂಡ ಒಳಗಡೆ ಬಂದು ತುಂಬ ಬಿಸಿ ಇರುತ್ತೆ. ಆ್ಯಂಡ್ ಇದು ಬಂದು ಇನ್ಕ್ಯುಬೇಟ್ರು. ಸೊ ನಾವೇನೇನೆ ರಿಯೋಸ್ ಬ್ರ್ಯಾಂಡ್ ಇದು ಕಂಪ್ಲೀಟಾಗಿ ನಾವೇ ರೆಡಿ ಮಾಡಿರೋದು. ಸೊ ಇದ್ರ ಮೆಕ್ಯಾನಿಸಮ್ ಅಷ್ಟೇನೆ, ಯಾವ್ದಾರು ಬರ್ಡ್ಸ್ ಕೋಲ್ಡ್ ಆಗಿತ್ತು ಅಂತಂದರೆ ಒಂದು ಟೆಂಪ್ರೇಚರ್ ಮೇಂಟೈನ್ ಮಾಡೋದಕ್ಕೋಸ್ಕರ ಇದರಲ್ಲಿ ನಾವು ಬರ್ಡ್ನ ಇಡ್ತೀವಿ. ಈ ಫೆಸಿಲಿಟಿ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ, ಓಕೆ. ಆ್ಯಂಡ್ ಇದು ಫೀಡಿಂಗ್ ಏರಿಯಾ. ಕಂಪ್ಲೀಟಾಗಿ ನಾವು ಬರ್ಡ್ಗೆ ಫೀಡ್ ಮಾಡ್ಕೊಳ್ಳೋದಕ್ಕೆ ನಾವು ಈ ಏರಿಯಾನ ಉಪಯೋಗಿಸ್ತೀವಿ.
ಓಕೆನಾ? ಸೊ ಇದು ಬಂದು ಕಂಪ್ಲೀಟ್ ಸೆಟಪ್ ಇದು. ಆ್ಯಂಡ್ ನಮ್ಮಲ್ಲೇ ಎಲ್ಲ ಪ್ರಾಡಕ್ಟ್ಸ್ ಸಿಗೋದ್ರಿಂದ ನಾವು ಎಲ್ಲೂ ಅಷ್ಟೇ ನೀವು ಕ್ವಾಲಿಟಿ ಫುಡ್ ಹಾಕ್ತೀವಾ ನಾವು ಇಲ್ವಾ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಿಲ್ಲ. ಪ್ರತಿಯೊಂದು ನಾವು ಹೈ ಕ್ವಾಲಿಟಿ ಆಗಿರುವಂಥ ಫುಡ್ನ ನಾವು ಉಪಯೋಗಿಸೋದು. ಸೊ ಟೋಟಲ್ ಆಗಿ ನಮ್ಮ ಒಂದು ಫಾರ್ಮಿನ ವ್ಯೂ ಬಂದು ಈ ರೀತಿ ಇರುತ್ತೆ. ಕಂಪ್ಲೀಟ್ ನೇಚರ್, ಒಂದು ಚೂರು ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಅದು ಆರಾಮಾಗಿ ಆಟ ಆಡ್ಕೊಂಡು ಇರೋ ಥರ ಒಂದು ಸೆಟಪ್ ಇದು. ಸೊ ನಿಮ್ಮ ಬರ್ಡ್ಸ್ ಎಲ್ಲ ನಮ್ಮಲ್ಲಿ ಬೋರ್ಡಿಂಗ್ ಬಂತು ಅಂತಂದರೆ ಅದು ಒಂಥರ ಪ್ಲೇ ಹೋಮ್ನಲ್ಲಿ ಇದ್ದು ಹೋಗುವಂಥ ಕಾನ್ಸೆಪ್ಟ್ನಲ್ಲಿ ಇರುತ್ತೆ. ಹಾಗಾಗಿನೇ ನಾವು ಇದನ್ನು ಪ್ಲೇ ಹೋಮ್ ರೀತಿಯಲ್ಲೇ ನಾವು ರೆಡಿ ಮಾಡಿರೋದು. ಈ ಮಕ್ಕಳನ್ನ ಕರ್ಕೊಂಬಂದು ಪ್ಲೇ ಹೋಮ್ಗೆ ಬಿಡ್ತಾರಲ್ಲ, ಅದೇ ಕಾನ್ಸೆಪ್ಟೇ ಅಂದ್ಕೊಳ್ಳಿ. ಓಕೆ, ಸೊ ಪೆಟ್ ಸ್ಲಾಟಲ್ಲಿ ನೀವು ಈ ರೀತಿಯಾದ ಒಂದು birdboarding ಎಕ್ಸ್ಪೀರಿಯನ್ಸ್ನ ನೀವು ಮಾಡ್ಬೋದು. ಎಷ್ಟು ದಿನ ಬೇಕಾದ್ರೂ ನೀವು ಬರ್ಡ್ನ ಬಿಡ್ಬೋದು, ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಇರೋದಿಲ್ಲ. ಆ್ಯಂಡ್ ನಮ್ಮಲ್ಲಿ ಚಾರ್ಜಸ್ ಯಾವ ರೀತಿ ಆಗುತ್ತೆ ಅಂತ ನಾನು ಹೇಳ್ತೀನಿ. ಒಂದು ದಿನಕ್ಕೆ ಒಂದು ಬರ್ಡ್ಗೆ ನಾವು 100 ರೂಪಾಯಿ ಚಾರ್ಜ್ ಮಾಡ್ತೀವಿ. ಅದು boarding, play home and activity zone and food ಇಷ್ಟು ಸೇರಿ ಎಲ್ಲ ಇನ್ಕ್ಲೂಡ್ ಆಗಿ ಒಂದು ಬರ್ಡ್ಗೆ ಬರೀ 100 ರೂಪಾಯಿನ ನಾವು ಚಾರ್ಜ್ ಮಾಡ್ತೀವಿ ಅಷ್ಟೇ ನಾನೇ. ಓಕೆ, ಆ್ಯಂಡ್ ಮಿನಿಮಮ್ ಸ್ಲಾಟ್ಸ್ ಇರುತ್ತೆ. ಜಾಸ್ತಿ ಎಲ್ಲ ಬರ್ಡ್ಸ್ ಎಲ್ಲ ತೊಗೊಂಡು ನಾವು ಬೋರ್ಡಿಂಗ್ ಮಾಡ್ಕೊಳ್ಳಲ್ಲ. ಮಿನಿಮಮ್ ಸ್ಲಾಟಲ್ಲಿ ನಾವು ಬುಕ್ ಮಾಡ್ಕೊತೀವಿ. ಅಕಸ್ಮಾತ್ ಸ್ಲಾಟ್ಸ್ ಏನಾದರೂ ಫಿಲ್ ಆಗಿದ್ರೆ ನಮ್ಮಲ್ಲಿ ಬುಕ್ಕಿಂಗ್ ಅವೈಲೇಬಲ್ ಇರೋದಿಲ್ಲ. ಆ್ಯಂಡ್ ಬುಕ್ಕಿಂಗ್ ಮಾಡಬೇಕಾಗಿರೋದು ವಿಧಾನ ಹೇಗೆ ಅಂತ ಹೇಳಿದ್ರೆ, ನೀವು ಐದರ್ ನೀವು ಪೋಟ್ರನ್ನ ಇಲ್ಲಾಂದರೆ ಡನ್ಸೋನ ಯಾವ್ದಾದ್ರು ಬುಕ್ ಮಾಡಿ ನೀವೇ ಬರ್ಡ್ನ ಕಳಿಸ್ಕೊಡ್ಬೋದು ಮನೆಗೆ. ಇಲ್ಲ ನಮ್ಮ ಪರ್ಸನ್ನೇ ಹೋಗಿ ಅಲ್ಲಿ ಪಿಕ್ ಮಾಡಬೇಕು ಅಂದರೆ ಅದಕ್ಕೆ ಅಡಿಷ್ನಲ್ ಚಾರ್ಜಸ್ ಆಗುತ್ತೆ. ಇಲ್ಲ ನೀವೇ ಬಂದು ಬರ್ಡ್ನ ಡ್ರಾಪ್ ಮಾಡ್ಬೋದು, ನೀವೇ ಬಂದು ಬರ್ಡ್ನ ಪಿಕಪ್ ಮಾಡ್ಬೋದು ಈ ಲೊಕೇಶನಿಂದ. ಓಕೆನಾ? ಸೊ ಲೊಕೇಶನ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ಪ್ರತಿಯೊಂದನ್ನು ನಾನು ಹಾಕಿರ್ತೀನಿ. ಅಪ್ ಟು ಸ್ಮಾಲ್ ಕನ್ಯೂಸ್ವರೆಗೂ ನಾವು 100 ರೂಪಾಯಿ ಚಾರ್ಜ್ ಮಾಡ್ತೀವಿ. cocktails ಇರ್ಬೋದು, africanlovebirds ಇರ್ಬೋದು, ಅಪ್ ಟು ಸ್ಮಾಲ್ ಕನ್ಯೂಸ್ವರೆಗೂ. ಅದಾದಮೇಲೆ ಏನೇ ಒಂದು ದೊಡ್ಡ ದೊಡ್ಡ ಬರ್ಡ್ಸ್ ಅಂತ ಕರಿತೀವಿ, ಅದಕ್ಕೆಲ್ಲ ನಾವು 200 ರುಪೀಸ್ ಚಾರ್ಜ್ ಮಾಡ್ತೀವಿ ಪರ್ ಬರ್ಡ್ಗೆ, ಪರ್ ಡೇಗೆ. ಅರ್ಥ ಆಯ್ತಾ? ಸೊ ಈ ರೀತಿಯಾಗಿ ನಮಗೆ ಚಾರ್ಜಸ್ ಇರುತ್ತೆ. ಆ್ಯಂಡ್ ಎಲ್ಲನೂ ಈ ಫೆಸಿಲಿಟೀಸ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಆ್ಯಂಡ್ ಬರ್ಡ್ ಬಂದಾಗ ಏನಾದರೂ ಅದಕ್ಕೆ ಕೋಲ್ಡ್ ಆಗಿತ್ತು ಅದು ಇದು ಅಂತ ಆದಾಗ ಕೂಡ ನಾವು ಡಯಾಗ್ನೋಸ್ ಮಾಡ್ತೀವಿ. ಅದಕ್ಕೆ ಏನು ಚಿಕ್ಕ ಏನು ಟ್ರೀಟ್ಮೆಂಟ್ ಬೇಕಾಗುತ್ತೆ ಅದನ್ನು ನಾವು ಕೊಡ್ತೀವಿ. ಸೊ ನೀವೇನು ಅದ್ರ ಬಗ್ಗೆ ಏನು ತಲೆಕೆಡಿಸ್ಕೊಳ್ಳೋಬೇಕಿಲ್ಲ. ಬರ್ಡ್ ಬಂದು ತುಂಬ ಹೆಲ್ತಿಯಾಗಿರುತ್ತೆ, ಸರಿನಾ? And one more thing, like as terms and conditions ಅಂತ ಬಂದಾಗ ಎಲ್ಲ ಥರ ಎಲ್ಲ ಕಡೆ ಇರೋ ಥರನೇ ನಮ್ಮಲ್ಲೂ ಕೂಡ ಇದೆ. ಏನಂತ ಹೇಳಿದ್ರೆ, ಬರ್ಡ್ ಬಂದು ಒಂದು ಲೈವ್ ಬರ್ಡ್ ಆಗಿರೋದ್ರಿಂದ, ಅಂದರೆ ಒಂದು ಜೀವ ಇರುವಂಥ ಒಂದು ಪಕ್ಷಿ ಆಗಿರೋದ್ರಿಂದ, ಒಂದು ಕಡೆಯಿಂದ ಇನ್ನೊಂದು ಕಡೆ ಬಂದಾಗ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದು ಆ ಥರ ಪ್ರಾಬ್ಲಮ್ ಆಗಿ ಅದೇನಾದರೂ ಸತ್ತೋಯ್ತು ಅಂದರೆ, ಇಲ್ಲ ಡೆತ್ ಆಯಿತು ಅಂತಂದರೆ, ನಾವು ನಮ್ಮ petslot ಯಾವುದೇ ರೀತಿ ಅದಕ್ಕೆ ಜವಾಬ್ದಾರಿ ಆಗಿರೋದಿಲ್ಲ, ಸರಿನಾ? ಆ್ಯಂಡ್ 99%, 99.9% ಆ ಥರ ಯಾವುದೂ ಆಗಿಲ್ಲ, ಆಗೋದೂ ಇಲ್ಲ. ಆ್ಯಂಡ್ ನಮ್ಮ ಹತ್ರ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಹೇಳ್ತಾ ಇರೋದು ಆ್ಯಸ್ ಪ್ರಿಯಾರಿಟಿ, ಲೈಕ್ ಮುಂಚೆನೇ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಓಕೆನಾ ಸ್ನೇಹಿತರೆ? ಸೊ ವಿಡಿಯೋ ಎಲ್ಲ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ನಮಗೆ ಕಾಲ್ ಮಾಡಿ ನನ್ನನ್ನು ಕೇಳಬಹುದು, ಏನು ಪ್ರಾಬ್ಲಮ್ ಇಲ್ಲ. ಆರಾಮಾಗಿ ನೀವು ನಮಗೆ ಕಾಲ್ ಮಾಡ್ಬೋದು. ಇಷ್ಟು ಫೆಸಿಲಿಟೀಸ್ ಎಲ್ಲ ಕೊಡ್ತಾ ಇರೋದು ಪಕ್ಷಿಗಳಿಗೋಸ್ಕರನೇ. ಆರಾಮಾಗಿ ನೀವು ತೊಗೊಂಬಂದು ನೀವು ಊರಿಗೆ ಹೋಗ್ತಿದ್ದೀರಾ, ಎಲ್ಲಾದರೂ ಹೋಗ್ತಿದ್ದೀರಾ ಅಂತಂದಾಗ ಆರಾಮಾಗಿ ಕರ್ಕೊಂಬನ್ನಿ, ನಮ್ಮ ಜೊತೆ ಬಿಡಿ, ನಾವು ಮಿಕ್ಕಿದೆಲ್ಲ ನೋಡ್ಕೊತೀವಿ, ಸರಿನಾ? ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.